ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 27ನೆಯ ಪದ್ಯ. ಅದು ಸಂಪೂರ್ಣವಾಗಿ ಸಂಸ್ಕೃತ ಭೂಯಿಷ್ಠವಾದುದು, ಕನ್ನಡ ಪದದಲ್ಲಿ ಪ್ರಯೋಗವಿಲ್ಲ, ಸಂಸ್ಕೃತದ ಪದ್ಯ. ಅದು ಹೀಗಿದೆ. ಪ್ರಚಂಡಲಯ ತಾಂಡವ ಕ್ಷುಭಿತಯಾಶು ಯಸ್ಯಾನಯ ಸದ್ವಿಗಳಯ ಭುವಾಸ ಗಿರಿಸಾಗರ ದ್ವೀಪಯ ಕುಲಾಲಕರ ನಿರ್ಭರ ಭ್ರಮಿತ ಚಕ್ರಲೀಲಾಯಿತಂ ಸಾ ಸರ್ವ ಜಗತಾಂ ಗುರು ಗಿರಿಸುತಾಪತಿ ಪಾತುನಃ. ಇದನ್ನು ಅರ್ಥ ವಿಂಗಡಣೆ ಮಾಡಿ ಹೇಳಲಿಕ್ಕೇನು ವಿಶೇಷ ಇಲ್ಲ. ಇದರ ಒಟ್ಟು ಅರ್ಥವನ್ನು ನಾನು ಹೇಳ್ತೇನೆ. ಪ್ರಚಂಡ ಲಯತಾಂಡವ ಕ್ಷುಭಿತಯಾಶು ಯಸ್ಯಾನಯ, ಯಾರ ಪ್ರಚಂಡವಾದ ತಾಂಡವ ನೃತ್ಯದ ಲಯಕ್ಕೆ ಕದಡಲ್ಪಟ್ಟ ಸಾದಿಗ್ವಳಯ, ಇಡೀ ಭೂಮಂಡಲದ ಎಲ್ಲ ದಿಕ್ಕುಗಳು, ಭುವ ಭೂಮಿ, ಸಾಗಿರಿ ಸಾಗರ ದ್ವೀಪಯ, ಗಿರಿಗಳು ಸಾಗರಗಳು ದ್ವೀಪಗಳು ಸಹಿತವಾಗಿ, ಕುಲಾಲ ಕರನಿರ್ಭರ ಭ್ರಮಿತ, ಕುಂಬಾರನ ಕರದಿಂದ ಕೈಯಿಂದ ಹೊಡೆಯಲ್ಪಟ್ಟ ಭ್ರಮಿತ ತಿರುಗುವ ಚಕ್ರಲೀಲಾಯಿತಂ, ಚಕ್ರದ ಹಾಗೆ ತಿರುಗಲ್ಪಟ್ಟಿತೋ, ಸಾ ಸರ್ವ ಜಗತಾಂ ಗುರು, ಅಂತಹವನು ಸರ್ವ ಜಗತ್ತಿಗೆಲ್ಲ ಗುರು. ಅವನು ಗಿರಿಸುತಾಪತಿ, ಅವನು ಪಾರ್ವತಿಯ ಪತಿಯಾಗಿದ್ದಾನೆ. ಪಾತುನ ನಮ್ಮನ್ನು ಕಾಪಾಡಲಿ. ಅಂದರೆ ಯಾವ ಪಾರ್ವತಿ ಪತಿಯಾದ ಪರಮೇಶ್ವರನ ಪ್ರಚಂಡವಾದಂತಹ ತಾಂಡವ ನೃತ್ಯದ ಕಾರಣಕ್ಕೆ ಕದಡಲ್ಪಟ್ಟಂತಹ ಜಗತ್ತಿನ ಅಥವಾ ದಿಕ್ಕಿನ ಭಾಗಗಳು, ಭೂಮಿ, ಗಿರಿ, ಸಾಗರ, ದ್ವೀಪ ಇವೆಲ್ಲವೂ ಕೂಡ ಕುಂಬಾರನ ಚಕ್ರದ ತಿರುಗಣೆಯ ಹಾಗೆ ತಿರುಗುವಿಕೆಗೆ ಒಳಪಟ್ಟಿತ್ತೋ ಅಂತಹ ಸರ್ವೇಶ್ವರನು ಜಗತ್ತಿಗೆಲ್ಲ ಗುರುವಾಗಿದ್ದಾನೆ. ಅಂತಹ ಸರ್ವಗುರುವಾದಂತಹ ಪಾರ್ವತಿಯ ಪತಿಯಾದ ಪರಮೇಶ್ವರನು ನಮ್ಮನ್ನು ಕಾಪಾಡಲಿ. ಇದು ಈ ಪದ್ಯದ ಒಟ್ಟು ಭಾವ. ಪಂಪ ಇಲ್ಲಿ ತನಗೆ ಸಂಸ್ಕೃತದಲ್ಲಿಯೂ ಕೂಡ ಕನ್ನಡದಲ್ಲಿ ಎಂತಹ ಪಾಂಡಿತ್ಯವಿದೆಯೋ ಅಷ್ಟೇ ಪಾಂಡಿತ್ಯವಿದೆ ಎನ್ನುವುದನ್ನು ತೋರಿಸುವುದಕ್ಕೆ ಈ ಭಾಷಾ ಒಂದು ಪ್ರೌಢಿಮೆಯನ್ನು ಮೆರೆಯುತ್ತಾನೆ ಅಂತ ನನಗೆ ಅನಿಸ್ತದೆ. ಹೀಗೆ ಅಂದರೆ ಮಧ್ಯೆ ಮಧ್ಯೆ ಮುಂದೆ ಅಥವಾ ಹಿಂದೆಯೂ ಕೂಡ ಈ ಥರದ ಸಂಸ್ಕೃತ ಪದ್ಯಗಳು, ಶ್ಲೋಕಗಳು ಬಂದಿವೆ. ಸಾಮಾನ್ಯವಾಗಿ ನಾವು ಶ್ಲೋಕಗಳು, ಸಂಸ್ಕೃತದ ಶ್ಲೋಕಗಳನ್ನು ಕಾಣ್ತೇವೆ, ಅಂದರೆ ಎರಡೇ ಸಾಲಿನ ಶ್ಲೋಕಗಳವು. ಆದರೆ ಇಲ್ಲಿ 4 ಸಾಲುಗಳಲ್ಲಿ ಈ ಪೃಥ್ವಿ ಎನ್ನುವಂಥ ವೃತ್ತವನ್ನು ಪಾಪ ಬರೆದಿದ್ದಾನೆ. ತನಗೆ ಸಂಸ್ಕೃತದಲ್ಲಿ ಪಾಂಡಿತ್ಯವಿದೆ ಅನ್ನೋದು ತೋರಿಸುವುದು ಒಂದು ಉದ್ದೇಶ. ಮತ್ತು ಸಹಜವಾಗಿಯೇ ಕನ್ನಡದ ಈ ಕಾವ್ಯವನ್ನು ನೋಡಿದರೆ ಆತನಿಗೆ ಸಂಸ್ಕೃತದಲ್ಲಿ ಕೂಡ ಅಂತಹ ದೊಡ್ಡ ಮಹಾನ್ ಪ್ರಾವೀಣ್ಯತೆ ಇದೆ ಅಂತಲೂ ಕೂಡ ಗೊತ್ತಾಗ್ತದೆ. ಬಹುಶಃ 10ನೇ ಶತಮಾನದಲ್ಲಿ ಅಥವಾ 9ನೇ ಶತಮಾನದ ಕಡೆಯಿಂದಲೂ ಕೂಡ ಇದು ಪರಂಪರೆ ಇತ್ತು ಅಂತ ಅನಿಸ್ತದೆ. ಅಂದರೆ ಉಭಯ ಭಾಷಾ ಪ್ರವೀಣರು ಅಂತ ಇವರಿಗೆ ಈ ಕಾರಣಕ್ಕಾಗಿ ಬಿರುದು ಕೂಡ ಇತ್ತು ಅಂತ ಅನಿಸ್ತದೆ. ಮುಂದೆ ಒಂದು ಸಣ್ಣ ವಚನ ಇದೆ, ಎಂದು ಬಾಳೇಂದು ಮೌಳಿಯಂ ಸ್ತುತಿಸಿ ಎಂದು ಆ ವಚನ ಇದೆ. ಅಂದರೆ ಬಾಲ ಇಂದು ಮೌಳಿಯವನು, ಅಂದರೆ ಬಾಲಚಂದ್ರನನ್ನು ಶಿರದಲ್ಲಿ ಧರಿಸಿದವನು ಎಂದು ಅದಕ್ಕೆ ಅರ್ಥ. ಅಂತಹ ಪರಮೇಶ್ವರನನ್ನು ಸ್ತುತಿಸಿ ಅಲ್ಲಿಂದ ಮುಂದೆ ಪಂಪನು ಶಿವನ ಇದು ಅರ್ಜುನನು ತೆಂಕಣ ಭಾಗಕ್ಕೆ ಬಂದ ಪರಿಯನ್ನು ವರ್ಣಿಸ್ತಾನೆ. ಈ ಪದ್ಯಗಳು ವಿಶೇಷವಾಗಿವೆ, 4 ಪದ್ಯಗಳು. ಅವುಗಳನ್ನು ನಾವು ಮುಂದೆ ಗಮನಿಸಬಹುದು.